ನಮಸ್ಕಾರ. ಆ, ಇಂದು ನಾವು ಭಾರತೀಯ ಪ್ರಜಾಪ್ರಭುತ್ವದ ಒಂದು ಮ್, ಬಹಳ ಮುಖ್ಯವಾದ ಅಂಗ, ಅಂದ್ರೆ ನಮ್ಮ ಸಂಸತ್ತಿನ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮತ್ರ laxmikant ಅವರ ಪುಸ್ತಕದ ಒಂದು ಅಧ್ಯಾಯದ ವಿಶ್ಲೇಷಣೆ ಇದೆ, ಮತ್ತೆ ಕೆಲವು ಟಿಪ್ಪಣಿಗಳಿವೆ.
ಹೌದು, ಖಂಡಿತ. ಸಂಸತ್ತು ಹೇಗೆ ಕೆಲಸ ಮಾಡುತ್ತೆ, ಅದರ ರಚನೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಭಾರತದ ರಾಜಕೀಯ ವ್ಯವಸ್ಥೆಯನ್ನ ತಿಳಿಯಲು ತುಂಬಾನೇ ಮುಖ್ಯ.
ಹೌದು. ಸೊ ನಮ್ಮ ಇವತ್ತಿನ ಗುರಿ ಏನಂದ್ರೆ, ಸಂಸತ್ತು ಹೇಗೆ ರಚನೆಯಾಗಿದೆ, ಅದರ ಕೆಲಸ ಏನು, ಅದರಲ್ಲೂ ಈ ಲೋಕಸಭೆ, ರಾಜ್ಯಸಭೆ ಇವೆಲ್ಲ ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಪಡ್ಕೊಳ್ಳೋದು.
ಖಂಡಿತವಾಗಿಯೂ. ನಮ್ಮ ಸಂವಿಧಾನದ ಭಾಗ ಫೈವ್ ಇದೆಯಲ್ಲ, ಅದರಲ್ಲಿ ಅನುಚ್ಛೇದ ಸೆವೆಂಟಿ ನೈನ್ನಿಂದ ಒನ್ ಟ್ವೆಂಟಿ ಟೂರವರೆಗೆ ಇದರ ಬಗ್ಗೆನೇ ಪೂರ್ತಿ ವಿವರಗಳಿವೆ. ಸೊ ನಾವು ಅದರ ರಚನೆಯಿಂದ ಶುರು ಮಾಡಿ ಅದರ ಕಾರ್ಯವಿಧಾನಗಳವರೆಗೂ ಹೋಗೋಣ.
ಸರಿ, ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಇದು: ಸಂಸತ್ತು ಅಂದ್ರೆ ಏನು? ನಾವು ಸಾಮಾನ್ಯವಾಗಿ ಲೋಕಸಭೆ, ರಾಜ್ಯಸಭೆ ಅಂತ ಕೇಳಿರ್ತೀವಿ. ಅಷ್ಟೇನಾ ಅಥವಾ ಬೇರೇನಾದ್ರೂ ಇದೆಯಾ?
ಹಾಂ, ಸಾಮಾನ್ಯವಾಗಿ ಎಲ್ರೂ ಹಾಗೆ ಅಂದ್ಕೊಂಡಿರ್ತಾರೆ. ಆದ್ರೆ ಸಂವಿಧಾನದ ಪ್ರಕಾರ, ಅಂದ್ರೆ ಅನುಚ್ಛೇದ ಎಪ್ಪತ್ತೊಂಬತ್ತು ಹೇಳೋ ಹಾಗೆ, ಭಾರತದ ಸಂಸತ್ತು ಅಂದ್ರೆ ಮೂರು ಭಾಗಗಳಿವೆ ಅದರಲ್ಲಿ.
ಮೂರು ಭಾಗಗಳ? ಯಾವುದು?
ಒಂದು ರಾಷ್ಟ್ರಪತಿಗಳು, ಎರಡನೇದು ರಾಜ್ಯಸಭೆ ಅಂದ್ರೆ ಮೇಲ್ಮನೆ, ಮೂರನೇದು ಲೋಕಸಭೆ ಅಂದ್ರೆ ಕೆಳಮನೆ. ಈ ಮೂರು ಸೇರಿದಾಗ್ಲೇ ಭಾರತದ ಸಂಸತ್ತು ಪೂರ್ಣ ಆಗೋದು.
ಓ, ಇದು ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಯಾಕೆಂದ್ರೆ ರಾಷ್ಟ್ರಪತಿಗಳು ಲೋಕಸಭೆಯ ಸದಸ್ಯರು ಅಲ್ಲ, ರಾಜ್ಯಸಭೆಯ ಸದಸ್ಯರು ಅಲ್ಲ, ಅಲ್ವಾ?
ಹೌದು, ಅವರು ಯಾವುದೇ ಸದನದ ಸದಸ್ಯರಲ್ಲ.
ಆದರೂ ಅವರು ಸಂಸತ್ತಿನ ಭಾಗ ಅಂತೀರಾ? ಅದೇಗೆ?
ಹೌದು, ಅವರು ಸಂಸತ್ತಿನ ಅವಿಭಾಜ್ಯ ಅಂಗ. ಯಾಕೆ ಅಂತಂದ್ರೆ ನೋಡಿ, ಈಗ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸೇರಿ ಒಂದು ಮಸೂದೆ ಅಂದ್ರೆ ಬಿಲ್, ಅದನ್ನ ಪಾಸ್ ಮಾಡಿದ್ರು ಅಂತ ಇಟ್ಕೊಳ್ಳಿ.
ಹ್ಮ್
ಅದು ರಾಷ್ಟ್ರಪತಿಯವರತ್ರ ಹೋಗಿ ಅವರದಕ್ಕೆ ಒಪ್ಪಿಗೆ ಅಥವಾ ಅಂಕಿತ ಅಸೆಂಟ್ ಹಾಕೋವರೆಗೂ ಅದು ಕಾನೂನು ಆಕ್ಟ್ ಆಗೋದಿಲ್ಲ.
ಹ್ಮ್ ಓಹೋ, ಅಂದ್ರೆ ಅವರ ಅನುಮೋದನೆ ಕೊನೆ ಹಂತದಲ್ಲಿ ಬೇಕೇ ಬೇಕು.
ಬೇಕೇ ಬೇಕು. ಅದಿಲ್ಲದೆ ಕಾನೂನು ಜಾರಿಗೆ ಬರೋದಿಲ್ಲ. ಇದು ಒಂದು ರೀತಿ ಕಾರ್ಯಾಂಗ ಮತ್ತು ಶಾಸಕಾಂಗದ ನಡುವಿನ ಒಂದು ಕೊಂಡಿ ಇದ್ದಾಗೆ ನಮ್ಮ ವ್ಯವಸ್ಥೆಯಲ್ಲಿ.
ಇದು ಬೇರೆ ದೇಶಗಳಲ್ಲೂ ಇದೆಯಾ ಈ ಥರದ ವ್ಯವಸ್ಥೆ?
ಹ್ಮ್ ಇದು ಸ್ವಲ್ಪ ಬ್ರಿಟಿಷ್ ಮಾದರಿಯನ್ನ ಹೋಲುತ್ತೆ. ಅಲ್ಲೂ ನೋಡಿ, ಸಂಸತ್ತು ಅಂದ್ರೆ ದೊರೆ ಅಥವಾ ರಾಣಿ, ಕ್ರೌನ್, ಮತ್ತೆ House of Lords, House of Commons ಈ ಮೂರು ಸೇರಿ ಆಗುತ್ತೆ.
ಹೌದು.
ಆದ್ರೆ ಅಮೆರಿಕಾದಲ್ಲಿ ಹಾಗಲ್ಲ. ಅಲ್ಲಿ ಅಧ್ಯಕ್ಷರು ಶಾಸಕಾಂಗವಾದ ಕಾಂಗ್ರೆಸ್ನ ಭಾಗ ಅಲ್ಲ. ಅಲ್ಲಿ ಶಾಸಕಾಂಗ ಬೇರೆ, ಕಾರ್ಯಾಂಗ ಬೇರೆ ಅಂತ ಸ್ಪಷ್ಟವಾಗಿ ವಿಂಗಡಿಸಿದ್ದಾರೆ. ನಮ್ಮದು ಸ್ವಲ್ಪ ವಿಭಿನ್ನ, ಒಂದು ಮಿಶ್ರಣ ಅಂತ ಹೇಳ್ಬೋದು.
ಸರಿ ಸರಿ. ಈಗ ಸಂಸತ್ತಿನ ಆ ಎರಡು ಮುಖ್ಯ ಸದನಗಳ ಬಗ್ಗೆ ಮಾತಾಡೋಣ. ಮೊದಲಿಗೆ ರಾಜ್ಯಸಭೆ ಬಗ್ಗೆ ತಿಳಿಯೋಣ.
ಅದನ್ನ ಹಿರಿಯರ ಸದನ ಅಥವಾ ಮೇಲ್ಮನೆ ಅಂತಾನೂ ಕರೀತಾರಲ್ವಾ?
ಹೌದು, ಕರೀತಾರೆ.
ಅದರ ರಚನೆ ಹೇಗಿರುತ್ತೆ? ಎಷ್ಟು ಜನ ಸದಸ್ಯರಿರ್ತಾರೆ?
ಸಂವಿಧಾನದ ಪ್ರಕಾರ ರಾಜ್ಯಸಭೆಯ ಗರಿಷ್ಠ ಸದಸ್ಯ ಬಲ ಇನ್ನೂರ ಐವತ್ತಕ್ಕೆ ನಿಗದಿಪಡಿಸಲಾಗಿದೆ.
ಇನ್ನೂರ ಐವತ್ತು.
ಹೌದು. ಇದರಲ್ಲಿ ಎರಡ್ನೂರ ಮೂವತ್ತೆಂಟು ಸದಸ್ಯರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಬರ್ತಾರೆ. ಇನ್ನುಳಿದ ಹನ್ನೆರಡು ಸದಸ್ಯರನ್ನ ರಾಷ್ಟ್ರಪತಿಗಳು ನಾಮನಿರ್ದೇಶನ ಮಾಡ್ತಾರೆ.
ಓ, ನಾಮನಿರ್ದೇಶನ ಅಂದ್ರೆ ನಾಮಿನೇಟೆಡ್ ಮೆಂಬರ್ಸ್. ಇವರು ಯಾರು? ಯಾವ ಆಧಾರದ ಮೇಲೆ ಇವರನ್ನ ಆಯ್ಕೆ ಮಾಡ್ತಾರೆ?
ನೋಡಿ, ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ಸಮಾಜ ಸೇವೆ ಈ ಕ್ಷೇತ್ರಗಳಲ್ಲಿ ವಿಶೇಷವಾದ ಜ್ಞಾನ ಅಥವಾ ಗಣನೀಯವಾದ ಅನುಭವ ಇರೋ ವ್ಯಕ್ತಿಗಳನ್ನ ರಾಷ್ಟ್ರಪತಿಗಳು ರಾಜ್ಯಸಭೆಗೆ ನೇಮಿಸ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಆ ಕ್ಷೇತ್ರಗಳ ತಜ್ಞರನ್ನ ತರೋ ಪ್ರಯತ್ನ.
ಖಂಡಿತ. ಆಯಾ ಕ್ಷೇತ್ರದ ಅನುಭವ ಸದನಕ್ಕೆ ಸಿಗ್ಲಿ ಅನ್ನೋದು ಇದರ ಉದ್ದೇಶ.
ಹಾಗಾದ್ರೆ ಈ ಎರಡ್ನೂರ ಮೂವತ್ತೆಂಟು ಸದಸ್ಯರು, ಅಂದರೆ ರಾಜ್ಯಗಳಿಂದ ಬರೋರು, ಅವರ ಆಯ್ಕೆ ಹೇಗೆ? ನಾವು ನೇರವಾಗಿ ವೋಟ್ ಹಾಕ್ತೀವ ಅವರಿಗೆ?
ಇಲ್ಲ ಇಲ್ಲ, ಅದು ನೇರ ಚುನಾವಣೆ ಅಲ್ಲ, ಅದು ಪರೋಕ್ಷ ಚುನಾವಣೆ. ಆಯಾ ರಾಜ್ಯಗಳ ವಿಧಾನಸಭೆಯ ಚುನಾಯಿತ ಸದಸ್ಯರಿರ್ತಾರಲ್ಲ, ಅಂದ್ರೆ ಎಂಎಲ್ಎಸ್, ಅವರುಗಳು ಮತ ಚಲಾಯಿಸಿ ರಾಜ್ಯಸಭಾ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ.
ಹೌದು, ಎಂಎಲ್ಎಸ್.
ಇದಕ್ಕೆ ಒಂದು ವಿಶೇಷ ಪದ್ಧತಿ ಇದೆ, ಆನುಪಾತಿಕ ಪ್ರಾತಿನಿಧ್ಯತೆಯ ಏಕಮತ ವರ್ಗಾವಣೆ ಪದ್ಧತಿ ಅಂತ.
ಓಹ್, Proportional representation by single transferable vote. ಅದು ಸ್ವಲ್ಪ ಕಾಂಪ್ಲೆಕ್ಸ್ ಅಲ್ವಾ?
ಹೌದು, ಸ್ವಲ್ಪ ಸಂಕೀರ್ಣ. ಆದ್ರೆ ಅದರ ಮುಖ್ಯ ಉದ್ದೇಶ ಏನಂದ್ರೆ ಮತಗಳು ವೇಸ್ಟ್ ಆಗ್ಬಾರ್ದು ಮತ್ತು ಸಣ್ಣ ಪುಟ್ಟ ಪಕ್ಷಗಳಿಗೂ ಪ್ರಾತಿನಿಧ್ಯ ಸಿಗ್ಬೇಕು ಅನ್ನೋದು. ಮತದಾರರು ತಮ್ಮ ಆದ್ಯತೆಯನ್ನ ಕೊಡ್ತಾರೆ.
ಸರಿ, ಈಗ ರಾಜ್ಯಗಳಿಗೆ ಸೀಟುಗಳು ಹೇಗೆ ಹಂಚಿಕೆ ಆಗಿವೆ? ಎಲ್ಲಾ ರಾಜ್ಯಗಳಿಗೂ ಸಮಾನ ಸಂಖ್ಯೆಯ ಸದಸ್ಯರಿರ್ತಾರಾ?
ಇಲ್ಲ ಇಲ್ಲ, ಅದು ಅಮೆರಿಕಾದ ಸೆನೆಟ್ ತರ ಅಲ್ಲ. ಅಮೆರಿಕಾದಲ್ಲಿ ಚಿಕ್ಕ ರಾಜ್ಯ ಇರ್ಲಿ, ದೊಡ್ಡ ರಾಜ್ಯ ಇರ್ಲಿ, ಪ್ರತಿ ರಾಜ್ಯಕ್ಕೂ ಎರಡು ಸೆನೆಟರ್ಗಳು ಅಂತ ನಿಗದಿಯಾಗಿದೆ.
ಹೌದು.
ಆದ್ರೆ ಭಾರತದಲ್ಲಿ ಹಾಗಲ್ಲ. ನಮ್ಮಲ್ಲಿ ರಾಜ್ಯಸಭಾ ಸ್ಥಾನಗಳನ್ನ ಆ ರಾಜ್ಯದ ಜನಸಂಖ್ಯೆ ಆಧಾರದ ಮೇಲೆ ಹಂಚಿದ್ದಾರೆ. ಹೆಚ್ಚು ಜನಸಂಖ್ಯೆ ಇರೋ ರಾಜ್ಯಕ್ಕೆ, ಉದಾಹರಣೆಗೆ ಉತ್ತರ ಪ್ರದೇಶಕ್ಕೆ ಹೆಚ್ಚು ಸ್ಥಾನಗಳು ಸಿಗುತ್ತೆ.
ಹ್ಮ್
ಅದೇ ಗೋವಾ, ಸಿಕ್ಕಿಂ ಅಂತಹ ಸಣ್ಣ ರಾಜ್ಯಗಳಿಗೆ ಕಡಿಮೆ ಸ್ಥಾನಗಳು ಇರುತ್ತೆ. ಇದು ನಮ್ಮ ಒಕ್ಕೂಟ ವ್ಯವಸ್ಥೆಯ ಒಂದು ಲಕ್ಷಣ.
ಓಕೆ, ಈಗ ಪ್ರಸ್ತುತ ಎಷ್ಟು ಸದಸ್ಯರಿದ್ದಾರೆ ರಾಜ್ಯಸಭೆಯಲ್ಲಿ?
ಸದಸ್ಯರು.
ಸರಿ, ಇನ್ನು ಇದರ ಅವಧಿ ಬಗ್ಗೆ ಹೇಳಿ. ಲೋಕಸಭೆ ತರ ಐದು ವರ್ಷಕ್ಕೊಮ್ಮೆ ಇದು ಕೂಡ ವಿಸರ್ಜನೆ ಆಗುತ್ತಾ?
ಇಲ್ಲ ಇಲ್ಲ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ರಾಜ್ಯಸಭಾ ಇದೆಯಲ್ಲ, ಅದು ಒಂದು ಶಾಶ್ವತ ಸದನ, ಪರ್ಮನೆಂಟ್ ಬಾಡಿ. ಅದು ಯಾವತ್ತೂ ಪೂರ್ತಿಯಾಗಿ ವಿಸರ್ಜನೆ ಆಗೋದಿಲ್ಲ.
ಓಹ್, ಹಾಗಾದರೆ ಅದು ಯಾವಾಗಲೂ ಇರುತ್ತೆ.
ಹೌದು, ಅದು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತೆ. ಅದೇ ಸದಸ್ಯರ ಅವಧಿ ಮಾತ್ರ ಬೇರೆ.
ಸದಸ್ಯರ ಅವಧಿ ಎಷ್ಟು?
ರಾಜ್ಯಸಭಾ ಸದಸ್ಯರ ಅಧಿಕಾರಾವಧಿ ಆರು ವರ್ಷಗಳು.
ಆರು ವರ್ಷ.
ಹೌದು, ಆದರೆ ಒಂದು ವಿಶೇಷ ವ್ಯವಸ್ಥೆ ಇದೆ. ಪ್ರತಿ ಎರಡು ವರ್ಷಕ್ಕೆ ಒಮ್ಮೆ ಸದನದಲ್ಲಿರೋ ಒಟ್ಟು ಸದಸ್ಯರಲ್ಲಿ ಸುಮಾರು ಮೂರನೇ ಒಂದು ಭಾಗದಷ್ಟು, ಒನ್ ಥರ್ಡ್ ಸದಸ್ಯರು ನಿವೃತ್ತರಾಗ್ತಾರೆ.
ಹ್ಮ್
ಅವರ ಆರು ವರ್ಷದ ಅವಧಿ ಮುಗಿದಿರುತ್ತೆ. ಆ ಖಾಲಿಯಾದ ಸ್ಥಾನಗಳಿಗೆ ಮತ್ತೆ ಚುನಾವಣೆ ನಡೆಯುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಸದನದಲ್ಲಿ ಯಾವಾಗ್ಲೂ ಅನುಭವಿ ಸದಸ್ಯರು ಇರ್ತಾರೆ, ಹೊಸಬರು ಬರ್ತಾ ಇರ್ತಾರೆ. ಒಂದು ನಿರಂತರತೆ ಕಾಪಾಡ್ಕೊಂಡು ಹೋಗ್ಬಹುದು.
ಓ, ಇದು ಚೆನ್ನಾಗಿದೆ. ಅಂದ ಹಾಗೆ ಈ ಆರು ವರ್ಷದ ಅವಧಿ ಸಂವಿಧಾನದಲ್ಲೇ ಇದೆಯಾ?
ಆ ಇಲ್ಲ. ಕುತೂಹಲಕಾರಿ ವಿಷಯ ಅಂದ್ರೆ, ಸಂವಿಧಾನದಲ್ಲಿ ಸದಸ್ಯರ ಅವಧಿ ಎಷ್ಟು ಅಂತ ನೇರವಾಗಿ ಹೇಳಿಲ್ಲ. ಸಂಸತ್ತು ಒಂದು ಕಾನೂನು ಮಾಡಿದೆ, ಪ್ರಜಾ ಪ್ರಾತಿನಿಧ್ಯ ಕಾಯ್ದೆ ನೈನ್ಟೀನ್ ಫಿಫ್ಟಿ ಒನ್ ಅಂತ.
Representation of the People Act nineteen fifty one.
ಹೌದು, ಆ ಕಾಯ್ದೆಯ ಮೂಲಕ ಈ ಆರು ವರ್ಷದ ಅವಧಿಯನ್ನ ನಿಗದಿಪಡಿಸಲಾಗಿದೆ.
ಓಕೆ ಓಕೆ ಇದು ರಾಜ್ಯಸಭೆ ಬಗ್ಗೆ ಆಯಿತು. ಈಗ ಲೋಕಸಭೆ ಕಡೆಗೆ ಬರೋಣ. ಇದನ್ನ ಕೆಳಮನೆ ಅಂತಾರೆ ಅಥವಾ ಜನಪ್ರಿಯ ಸದನ ಅಂತಲೂ ಕರೀತಾರೆ. ಯಾಕೆ ಹಾಗೆ?
ಹ್ಮ್ ಜನಪ್ರಿಯ ಸದನ ಯಾಕಂದ್ರೆ ಅದರ ಸದಸ್ಯರನ್ನ ದೇಶದ ಜನರೇ ನೇರವಾಗಿ ಸಾರ್ವತ್ರಿಕ ವಯಸ್ಕ ಮತದಾನದ ಮೂಲಕ ಆಯ್ಕೆ ಮಾಡ್ತಾರೆ.
ಅಂದ್ರೆ ನಾವೆಲ್ಲ ವೋಟ್ ಹಾಕಿ ಎಂಪಿಗಳನ್ನ ಆಯ್ಕೆ ಮಾಡ್ತೀವಲ್ಲ, ಅದು ಲೋಕಸಭೆಗೆ
ಅವರಿಗೆ ಕಳಿಸ್ತಾರೆ. ಮೊದಲು ಇಪ್ಪತ್ತೊಂದು ವರ್ಷ ಇತ್ತು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅರವತ್ತೊಂದನೇ ತಿದ್ದುಪಡಿ ಮಾಡಿ ಹದಿನೆಂಟಿಗೆ ಇಳಿಸಿದ್ರು. ಇದು ನೇರವಾಗಿ ಜನರನ್ನ ಪ್ರತಿನಿಧಿಸೋದ್ರಿಂದ ಇದಕ್ಕೆ ಜನಪ್ರಿಯ ಸದನ ಅನ್ನೋ ಹೆಸರು.
ಇದರ ಗರಿಷ್ಠ ಸದಸ್ಯ ಬಲ ಎಷ್ಟು ಮತ್ತೆ ಚುನಾವಣೆ ಹೇಗೆ ನಡೆಯುತ್ತೆ?
ಇದರ ಗರಿಷ್ಠ ಸದಸ್ಯ ಬಲ ಐನೂರ ಐವತ್ತಕ್ಕೆ ನಿಗದಿಪಡಿಸಲಾಗಿದೆ, ಐನೂರ ಮೂವತ್ತು ರಾಜ್ಯಗಳಿಂದ, ಇಪ್ಪತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಅಂತ. ಅದೇ ಸದ್ಯಕ್ಕೆ ಐನೂರ ನಲವತ್ಮೂರು ಸದಸ್ಯರಿದ್ದಾರೆ, ಐನೂರ ಮೂವತ್ತು ರಾಜ್ಯಗಳಿಂದ ಮತ್ತು ಹದಿಮೂರು ಕೇಂದ್ರಾಡಳಿತ ಪ್ರದೇಶಗಳಿಂದ.
ಹ್ಮ್
ಚುನಾವಣಾ ಪದ್ಧತಿ ಬಗ್ಗೆ ಹೇಳೋದಾದ್ರೆ, ಇಲ್ಲಿ first past the post F P T P system ಇದೆ.
ಎಫ್ ಪಿ ಟಿ ಪಿ ಅಂದ್ರೆ?
ಅಂದ್ರೆ ಪ್ರತಿ ಚುನಾವಣಾ ಕ್ಷೇತ್ರದಲ್ಲಿ ಯಾರು ಎಲ್ಲರಿಗಿಂತ ಹೆಚ್ಚು ವೋಟುಗಳನ್ನ ಪಡಿತಾರೋ ಅವರೇ ಗೆದ್ದ ಹಾಗೆ. ಅವರಿಗೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ವೋಟ್ ಬರ್ಲೇಬೇಕು ಅಂತೇನಿಲ್ಲ. ಯಾರು ಫಸ್ಟ್ ಬರ್ತಾರೋ ಅವರೇ ವಿಜೇತರು.
ಸರಿ, ಮೊದಲು ಇಬ್ರು ಆಂಗ್ಲೋ ಇಂಡಿಯನ್ ಸದಸ್ಯರನ್ನ ರಾಷ್ಟ್ರಪತಿಗಳು ನಾಮಿನೇಟ್ ಮಾಡ್ತಿದ್ರಲ್ಲ ಲೋಕಸಭೆಗೆ?
ಹೌದು, ಆ ವ್ಯವಸ್ಥೆ ಇತ್ತು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ನಾಲ್ಕನೇ ಸಂವಿಧಾನ ತಿದ್ದುಪಡಿ ಮಾಡಿದ್ರಲ್ಲ, ಆ ತಿದ್ದುಪಡಿ ಮೂಲಕ ಆ ಆಂಗ್ಲೋ ಇಂಡಿಯನ್ ಸದಸ್ಯರ ನಾಮನಿರ್ದೇಶನವನ್ನ ನಿಲ್ಲಿಸಲಾಗಿದೆ.
ಹೌದು.
ಸೊ ಈಗ ಲೋಕಸಭೆಯಲ್ಲಿ ನಾಮನಿರ್ದೇಶಿತ ಸದಸ್ಯರು ಯಾರೂ ಇಲ್ಲ.
ಓಕೆ, ಇನ್ನು ಲೋಕಸಭೆಯ ಅವಧಿ. ಇದು ರಾಜ್ಯಸಭೆ ತರನೇನಾ ಅಥವಾ ಬೇರೆನಾ?
ಇಲ್ಲ, ಇದು ರಾಜ್ಯಸಭೆ ತರ ಶಾಶ್ವತ ಅಲ್ಲ.
ಲೋಕಸಭೆಯ ಸಾಮಾನ್ಯ ಅಧಿಕಾರಾವಧಿ ಅದು ಮೊದಲನೇ ಸಭೆ ಸೇರಿದ ದಿನದಿಂದ ಐದು ವರ್ಷಗಳು.
ಐದು ವರ್ಷ.
ಹೌದು. ಐದು ವರ್ಷ ಮುಗಿದ ತಕ್ಷಣ ಅದು ತಾನಾಗಿಯೇ ವಿಸರ್ಜನೆಯಾಗುತ್ತೆ. ಮತ್ತೆ ಹೊಸದಾಗಿ ಚುನಾವಣೆ ನಡಿಬೇಕು. ಆದ್ರೆ ರಾಷ್ಟ್ರಪತಿಗಳು ಬಯಸಿದ್ರೆ, ಅಂದ್ರೆ ಸರ್ಕಾರದ ಸಲಹೆ ಮೇರೆಗೆ, ಐದು ವರ್ಷ ತುಂಬೋದಕ್ಕಿಂತ ಮುಂಚೆನೂ ಲೋಕಸಭೆಯನ್ನ ವಿಸರ್ಜಿಸಬಹುದು.
ಆದರೆ
ಉದಾಹರಣೆಗೆ ಸರ್ಕಾರ ಬಹುಮತ ಕಳೆದುಕೊಂಡಾಗ.
ಹ್ಮ್ ಹೌದು.
ಇನ್ನೊಂದು ವಿಷಯ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಏನಾದ್ರೂ ಜಾರಿಯಲ್ಲಿದ್ರೆ ಆಗ ಸಂಸತ್ತು ಒಂದು ಕಾನೂನು ಮಾಡಿ ಲೋಕಸಭೆಯ ಅವಧಿಯನ್ನ ಒಂದು ಸಲಕ್ಕೆ ಒಂದು ವರ್ಷದ ಹಾಗೆ ವಿಸ್ತರಿಸಬಹುದು. ಆದ್ರೆ ತುರ್ತು ಪರಿಸ್ಥಿತಿ ಮುಗಿದ ಮೇಲೆ ಆರು ತಿಂಗಳಿಗಿಂತ ಹೆಚ್ಚು ಕಾಲ ವಿಸ್ತರಿಸೋ ಹಾಗಿಲ್ಲ.
ಹ್ಮ್ ಅರ್ಥ ಆಯಿತು. ಸರಿ, ಈಗ ಸಂಸತ್ ಸದಸ್ಯರಾಗಬೇಕು ಅಂದ್ರೆ ಅಂದ್ರೆ ಎಂಪಿ ಆಗಬೇಕು ಅಂದ್ರೆ ಏನು ಅರ್ಹತೆಗಳು ಬೇಕು ಮತ್ತು ಯಾವ ಸಂದರ್ಭಗಳಲ್ಲಿ ಅವರು ಅನರ್ಹರಾಗ್ತಾರೆ, ಇದರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಮ್ ಅರ್ಹತೆಗಳು ಅಂತ ಬಂದಾಗ ಸಂವಿಧಾನ ಕೆಲವು ಮೂಲಭೂತ ಅರ್ಹತೆಗಳನ್ನ ಹೇಳುತ್ತೆ. ಮೊದಲನೇದಾಗಿ, ವ್ಯಕ್ತಿ ಭಾರತದ ಪ್ರಜೆಯಾಗಿರ್ಬೇಕು.
ಸರಿ.
ಎರಡನೇದು, ಸಂವಿಧಾನಕ್ಕೆ ನಿಷ್ಠೆಯಿಂದ ಇರ್ತೀನಿ ಅಂತ ಪ್ರಮಾಣವಚನ ಸ್ವೀಕರಿಸಬೇಕು. ಮೂರನೇದು ವಯಸ್ಸು. ರಾಜ್ಯಸಭೆಗೆ ಸ್ಪರ್ಧಿಸ್ಬೇಕಂದ್ರೆ ಕನಿಷ್ಠ ಮೂವತ್ತು ವರ್ಷ ಆಗಿರ್ಬೇಕು. ಲೋಕಸಭೆಗೆ ಆದ್ರೆ ಕನಿಷ್ಠ ಇಪ್ಪತ್ತೈದು ವರ್ಷ ಆಗಿರ್ಬೇಕು.
ಓಕೆ, ಮೂವತ್ತು ರಾಜ್ಯಸಭೆಗೆ, ಇಪ್ಪತ್ತೈದು ಲೋಕಸಭೆಗೆ.
ಹೌದು. ಇದಲ್ಲದೆ ಸಂಸತ್ತು ಕಾಲಕಾಲಕ್ಕೆ ಕಾನೂನಿನ ಮೂಲಕ ಬೇರೆ ಅರ್ಹತೆಗಳನ್ನ ನಿಗದಿಪಡಿಸಬಹುದು. ಉದಾಹರಣೆಗೆ ಆರ್ಪಿಎ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂದಿದೆಯಲ್ಲ, ಅದರ ಪ್ರಕಾರ ದೇಶದ ಯಾವುದಾದ್ರೂ ಒಂದು ಸಂಸದೀಯ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರು ನೋಂದಾಯಿಸಿರಬೇಕು.
ಸರಿ, ಇನ್ನು ಅನರ್ಹತೆಗಳು ಅಂದ್ರೆ ಡಿಸ್ಕ್ವಾಲಿಫಿಕೇಶನ್ಸ್. ಯಾವ ಕಾರಣಕ್ಕೆ ಒಬ್ಬರು ಸಂಸದರಾಗಲು ಸಾಧ್ಯವಿಲ್ಲ ಅಥವಾ ಆಗಿದ್ದವರು ಸದಸ್ಯತ್ವ ಕಳೆದುಕೊಳ್ಬೋದು?
ಹ್ಮ್ ಅನರ್ಹತೆಗಳಿಗೂ ಸಂವಿಧಾನದಲ್ಲೇ ಅನುಚ್ಛೇದ ನೂರ ಎರಡು ಮತ್ತು ಆರ್ಪಿಎ ಕಾಯ್ದೆಯಲ್ಲೂ ಹಲವು ಆಧಾರಗಳನ್ನ ಕೊಟ್ಟಿದ್ದಾರೆ. ಮುಖ್ಯವಾದವುಗಳನ್ನ ಹೇಳ್ತೀನಿ ಕೇಳಿ.
ಹೇಳಿ.
ಒಂದು ವೇಳೆ ಅವರು ಸರ್ಕಾರದ ಅಡಿಯಲ್ಲಿ ಯಾವುದಾದ್ರೂ ಲಾಭದಾಯಕ ಹುದ್ದೆ ಹೊಂದಿದ್ರೆ ಅನರ್ಹರಾಗ್ತಾರೆ. ಕೆಲವು ವಿನಾಯಿತಿಗಳೂ ಇವೆ ಇದಕ್ಕೆ.
ಹ್ಮ್
ಎರಡನೇದು, ಅವರು ಮಾನಸಿಕವಾಗಿ ಅಸ್ವಸ್ಥರು ಅಂತ ಸಕ್ಷಮ ನ್ಯಾಯಾಲಯ ಘೋಷಣೆ ಮಾಡಿದ್ರೆ ಅಥವಾ ಅವರು ದಿವಾಳಿ ಅನ್ಡಿಸ್ಚಾರ್ಜ್ಡ್ ಇನ್ಸಾಲ್ವೆಂಟ್ ಆಗಿದ್ರೆ.
ಸರಿ.
ಮೂರನೇದು, ಅವರು ಭಾರತದ ಪೌರತ್ವವನ್ನೇ ಕಳ್ಕೊಂಡ್ರೆ ಅಥವಾ ಸ್ವ ಇಚ್ಛೆಯಿಂದ ಬೇರೆ ದೇಶದ ಪೌರತ್ವವನ್ನ ಪಡೆದರೆ.
ಓಕೆ.
ನಾಲ್ಕನೇದು, ಸಂಸತ್ತು ಮಾಡಿದ ಯಾವುದಾದ್ರೂ ಕಾನೂನಿನ ಅಡಿಯಲ್ಲಿ ಅನರ್ಹಗೊಂಡ್ರೆ. ಇಲ್ಲಿ ಆರ್ಪಿಎ ಕಾಯ್ದೆ ನೈನ್ಟೀನ್ ಫಿಫ್ಟಿ ಒನ್ ಬಹಳ ಮುಖ್ಯ. ಅದರಲ್ಲಿ ಇನ್ನೂ ಕೆಲವು ಕಾರಣಗಳಿವೆ.
ಉದಾಹರಣೆಗೆ?
ಉದಾಹರಣೆಗೆ ಚುನಾವಣಾ ಅಪರಾಧಗಳಲ್ಲಿ, ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ರೆ, ಯಾವುದಾದ್ರೂ ಅಪರಾಧಕ್ಕೆ ಎರಡು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಜೈಲು ಶಿಕ್ಷೆ ಆಗಿದ್ರೆ ಶಿಕ್ಷೆ ಮುಗಿದ ಮೇಲೂ ಆರು ವರ್ಷಗಳ ಕಾಲ ಅನರ್ಹತೆ ಇರುತ್ತೆ. ಸರ್ಕಾರಿ ಕಾಂಟ್ರಾಕ್ಟ್ಗಳಲ್ಲಿ ಆಸಕ್ತಿ ಹೊಂದಿದ್ರೆ ಸಾಮಾಜಿಕ ಅಪರಾಧಗಳು ಅಂದ್ರೆ ಅಸ್ಪೃಶ್ಯತೆ, ವರದಕ್ಷಿಣೆ, ಸತಿ ಪದ್ಧತಿ ಇಂಥ ಪ್ರಕರಣಗಳಲ್ಲಿ ಶಿಕ್ಷೆ ಆಗಿದ್ರೆ, ಹೀಗೆ ಹಲವು ಕಾರಣಗಳಿವೆ.
ಇತ್ತೀಚೆಗೆ ಬಹಳ ಚರ್ಚೆಯಲ್ಲಿರೋದು ಈ ಪಕ್ಷಾಂತರ ನಿಷೇಧ ಕಾಯ್ದೆ, ಅಂದ್ರೆ ಆಂಟಿ ಡಿಫೆಕ್ಷನ್ ಲಾ. ಅದು ಕೂಡ ಅನರ್ಹತೆಗೆ ಕಾರಣ ಆಗುತ್ತಲ್ಲ?
ಹೌದು, ಖಂಡಿತ. ಅದು ಸಂವಿಧಾನದ ಹತ್ತನೇ ಅನುಸೂಚಿಯಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಐವತ್ತೆರಡನೇ ತಿದ್ದುಪಡಿ ಮೂಲಕ ಇದನ್ನ ಸೇರ್ಸಿದ್ರು.
ಹ್ಮ್
ಇದರ ಪ್ರಕಾರ ಒಬ್ಬ ಸದಸ್ಯ ತಾನು ಆಯ್ಕೆಯಾದ ಪಕ್ಷವನ್ನ ಸ್ವ ಇಚ್ಛೆಯಿಂದ ಬಿಟ್ಟು ಹೋದ್ರೆ ಅಥವಾ ಪಕ್ಷದ ವಿಪ್ ಅಂದ್ರೆ ಪಕ್ಷದ ಆದೇಶ ಉಲ್ಲಂಘಿಸಿ ಸದನದಲ್ಲಿ ಮತ ಹಾಕಿದ್ರೆ ಅಥವಾ ಮತ ಹಾಕದೇ ಇದ್ರೆ ಮತ್ತು ಹದಿನೈದು ದಿನದೊಳಗೆ ಪಕ್ಷ ಅದನ್ನ ಕ್ಷಮಿಸದೇ ಇದ್ರೆ
ಆಗ ಅನರ್ಹರಾಗ್ತಾರೆ.
ಹೌದು. ಹಾಗೇನೇ ಪಕ್ಷೇತರವಾಗಿ ಆಯ್ಕೆಯಾದ ಸದಸ್ಯ ಆಮೇಲೆ ಯಾವುದಾದ್ರೂ ರಾಜಕೀಯ ಪಕ್ಷ ಸೇರಿದ್ರೆ ಅಥವಾ ನಾಮನಿರ್ದೇಶಿತ ಸದಸ್ಯರು ನಾಮಿನೇಟ್ ಆದ ಆರು ತಿಂಗಳ ನಂತರ ಯಾವುದಾದ್ರೂ ಪಕ್ಷ ಸೇರಿದ್ರೆ ಅವರೂ ಕೂಡ ಅನರ್ಹರಾಗ್ತಾರೆ. ಇದು ರಾಜಕೀಯ ಪಕ್ಷಾಂತರವನ್ನ ತಡೆಯೋಕೆ ತಂದಿರೋ ಕಾನೂನು.
ಸರಿ. ಈ ಎಲ್ಲಾ ಅನರ್ಹತೆಗಳ ಬಗ್ಗೆ ಅಂತಿಮ ನಿರ್ಧಾರ ತಗೊಳ್ಳೋದು ಯಾರು? ಈಗ ಒಬ್ಬ ಸದಸ್ಯ ಅನರ್ಹ ಹೌದೋ ಅಲ್ವೋ ಅಂತ ಯಾರು ಡಿಸೈಡ್ ಮಾಡ್ತಾರೆ?
ಇಲ್ಲಿ ಎರಡೂ ರೀತಿ ಇದೆ. ಸಂವಿಧಾನದಲ್ಲಿ ಹೇಳಿರೋ ಕಾರಣಗಳು ಅಥವಾ ಆರ್ಪಿಎ ಕಾಯ್ದೆ ಆಧಾರದ ಮೇಲೆ ಅನರ್ಹತೆ ಬಂದ್ರೆ ಅದರ ಬಗ್ಗೆ ಅಂತಿಮ ನಿರ್ಧಾರ ರಾಷ್ಟ್ರಪತಿಗಳದು. ಆದ್ರೆ ಅವರು ಚುನಾವಣಾ ಆಯೋಗದ ಸಲಹೆಯನ್ನ ಪಡೆದು ನಿರ್ಧಾರ ತಗೋಬೇಕು.
ಓಕೆ, ರಾಷ್ಟ್ರಪತಿಗಳು ಚುನಾವಣಾ ಆಯೋಗದ ಸಲಹೆ ಮೇರೆಗೆ.
ಹೌದು. ಆದ್ರೆ ಈ ಪಕ್ಷಾಂತರ ನಿಷೇಧ ಕಾಯ್ದೆ ಅಂದ್ರೆ ಹತ್ತನೇ ಅನುಸೂಚಿ ಅಡಿಯಲ್ಲಿ ಅನರ್ಹತೆ ಬಂದ್ರೆ ಅದರ ಬಗ್ಗೆ ನಿರ್ಧಾರ ತಗೊಳ್ಳೋ ಅಧಿಕಾರ ಆಯಾ ಸದನದ ಸಭಾಧ್ಯಕ್ಷರಿಗಿರತ್ತೆ.
ಅಂದ್ರೆ ಲೋಕಸಭೆಯಲ್ಲಿ ಸ್ಪೀಕರ್, ರಾಜ್ಯಸಭೆಯಲ್ಲಿ ಸಭಾಪತಿ, ಚೇರ್ಮನ್.
ಕರೆಕ್ಟ್. ಆದ್ರೆ ಇಲ್ಲಿಗೊಂದು ಮುಖ್ಯ ವಿಷಯ ಗಮನಿಸಬೇಕು. ಸಭಾಧ್ಯಕ್ಷರು ತಗೊಂಡ ನಿರ್ಧಾರ ಇದೆಯಲ್ಲ, ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಅಂದ್ರೆ ಅದು ನ್ಯಾಯಾಂಗ ಪರಿಶೀಲನೆಗೆ ಒಳಪಡುತ್ತೆ.
ಹ್ಮ್ ಓಕೆ. ನೀವು ಈಗ ಸ್ಪೀಕರ್ ಮತ್ತು ಸಭಾಪತಿ ಅಂತ ಹೇಳಿದ್ರಿ. ಅವರ ಪಾತ್ರಗಳೇನು? ಅವರೇನಾ ಸದನದ ಕಲಾಪಗಳನ್ನ ನಡೆಸೋದು?
ಹೌದು. ಪ್ರತಿ ಸದನಕ್ಕೂ ಅದರ ಕಲಾಪಗಳನ್ನ ನಡೆಸೋಕೆ, ನಿಯಂತ್ರಿಸೋಕೆ ಒಬ್ರು ಅಧ್ಯಕ್ಷತೆ ವಹಿಸೋ ಅಧಿಕಾರಿ ಇರ್ತಾರೆ. ಲೋಕಸಭೆಯಲ್ಲಿ ಅವರನ್ನ ಸ್ಪೀಕರ್ ಅಂತ ಕರೀತಾರೆ. ಅವರಿಗೆ ಸಹಾಯ ಮಾಡೋಕೆ ಉಪ ಸ್ಪೀಕರ್ ಕೂಡ ಇರ್ತಾರೆ.
ಹ್ಮ್ ಇವರನ್ನ ಹೇಗೆ ಆಯ್ಕೆ ಮಾಡ್ತಾರೆ?
ಲೋಕಸಭಾ ಸದಸ್ಯರೇ ತಮ್ಮಲ್ಲೇ ಒಬ್ಬರನ್ನ ಸ್ಪೀಕರ್ ಆಗಿ ಇನ್ನೊಬ್ಬರನ್ನ ಉಪ ಸ್ಪೀಕರ್ ಆಗಿ ಆಯ್ಕೆ ಮಾಡ್ಕೊಳ್ತಾರೆ.
ಸ್ಪೀಕರ್ ಅವರ ಮುಖ್ಯ ಕೆಲಸಗಳೇನು?
ಸ್ಪೀಕರ್ ಅವರು ಸದನದ ಮುಖ್ಯಸ್ಥರು. ಕಲಾಪಗಳನ್ನ ಶಿಸ್ತುಬದ್ಧವಾಗಿ ನಡೆಸೋದು, ಸದನದ ನಿಯಮಗಳನ್ನ ಅರ್ಥೈಸೋದು, ಅದ್ರ ಬಗ್ಗೆ ಅವರದೇ ಅಂತಿಮ ನಿರ್ಧಾರ. ಯಾರಾದ್ರೂ ಸದಸ್ಯರು ನಿಯಮ ಉಲ್ಲಂಘಿಸಿದ್ರೆ ಕ್ರಮ ತಗೊಳ್ಳೋದು.
ಹ್ಮ್.
ಮತದಾನ ನಡೆದಾಗ ಏನಾದ್ರೂ ಮತಗಳು ಸಮ ಬಂದ್ರೆ, ಟೈ, ಆಗ ನಿರ್ಣಾಯಕ ಮತ, ಕ್ಯಾಸ್ಟಿಂಗ್ ವೋಟ್ ಹಾಕೋ ಅಧಿಕಾರ ಅವರಿಗಿದೆ. ಸಾಮಾನ್ಯವಾಗಿ ಅವರು ವೋಟ್ ಹಾಕಲ್ಲ, ಟೈ ಆದಾಗ ಮಾತ್ರ ಹಾಕ್ತಾರೆ.
ಅವರಿಗೆ ಬೇರೆ ಏನಾದರೂ ವಿಶೇಷ ಅಧಿಕಾರಗಳಿವೆಯಾ?
ಹೌದು, ಎರಡು ಬಹಳ ಮುಖ್ಯವಾದ ಅಧಿಕಾರಗಳಿವೆ. ಒಂದು, ಯಾವುದಾದ್ರೂ ಒಂದು ಮಸೂದೆ, ಹಣಕಾಸು ಮಸೂದೆ, ಮನಿ ಬಿಲ್, ಹೌದೋ ಅಲ್ವೋ ಅಂತ ನಿರ್ಧರಿಸೋ ಅಂತಿಮ ಅಧಿಕಾರ ಸ್ಪೀಕರ್ಗೆ ಇರೋದು.
ಓ.
ಅವರ ಸರ್ಟಿಫಿಕೇಟ್ ಬೇಕು. ಎರಡನೇದು, ಲೋಕಸಭೆ ಮತ್ತು ರಾಜ್ಯಸಭೆ ನಡುವೆ ಯಾವುದಾದ್ರೂ ಮಸೂದೆ ಬಗ್ಗೆ ಭಿನ್ನಾಭಿಪ್ರಾಯ ಬಂದು ಜಂಟಿ ಅಧಿವೇಶನ, ಜಾಯಿಂಟ್ ಸಿಟ್ಟಿಂಗ್ ಕರೆದರೆ ಅದರ ಅಧ್ಯಕ್ಷತೆಯನ್ನ ಸ್ಪೀಕರ್ ಅವರೇ ವಹಿಸ್ಬೇಕು. ಇವು ಬಹಳ ಪ್ರಮುಖವಾದ ಅಧಿಕಾರಗಳು.
ಹೌದು, ನಿಜ. ರಾಜ್ಯಸಭೆಯ ಅಧ್ಯಕ್ಷರ ಬಗ್ಗೆನೂ ಹೇಳಿ.
ರಾಜ್ಯಸಭೆಯ ಅಧ್ಯಕ್ಷರನ್ನ ಸಭಾಪತಿ ಅಂತ ಕರೀತಾರೆ. ಉಪಸಭಾಪತಿ ಕೂಡ ಇರ್ತಾರೆ.
ಇವರ ಆಯ್ಕೆ ಹೇಗೆ?
ಇಲ್ಲಿ ಒಂದು ವ್ಯತ್ಯಾಸ ಇದೆ. ಭಾರತದ ಉಪರಾಷ್ಟ್ರಪತಿ ಯಾರಾಗಿರ್ತಾರೋ ಅವರೇ ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿ, ಎಕ್ಸ್ ಅಫಿಷಿಯೋ ಚೇರ್ಮನ್ ಆಗಿರ್ತಾರೆ.
ಓ, ಅಂದ್ರೆ ಉಪರಾಷ್ಟ್ರಪತಿಯೇ ಚೇರ್ಮನ್.
ಹೌದು, ಅವರಿಗೆ ಆ ಹುದ್ದೆ ಆಟೋಮ್ಯಾಟಿಕ್ ಆಗಿ ಬರುತ್ತೆ. ಇನ್ನು ಉಪಸಭಾಪತಿಯನ್ನ ರಾಜ್ಯಸಭಾ ಸದಸ್ಯರು ತಮ್ಮಲ್ಲೇ ಆಯ್ಕೆ ಮಾಡ್ಕೊಳ್ತಾರೆ.
ಸಭಾಪತಿಯವರ ಅಧಿಕಾರಗಳು ಸ್ಪೀಕರ್ ತರಾನೇನಾ?
ಬಹುತೇಕ ಹೌದು. ಕಲಾಪ ನಡೆಸುವುದು, ನಿಯಮ ಪಾಲನೆ ಮಾಡಿಸುವುದು ಎಲ್ಲ ಒಂದೇ ತರಹ. ಆದ್ರೆ ಎರಡು ಮುಖ್ಯ ವ್ಯತ್ಯಾಸಗಳಿವೆ.
ಯಾವುದು?
ಒಂದು, ಹಣಕಾಸು ಮಸೂದೆಯನ್ನ ಪ್ರಮಾಣೀಕರಿಸೋ ಅಧಿಕಾರ ಸಭಾಪತಿಗಿಲ್ಲ, ಅದು ಸ್ಪೀಕರ್ಗೆ ಮಾತ್ರ ಇರೋದು. ಎರಡು, ಜಂಟಿ ಅಧಿವೇಶನ ಕರೆದಾಗ ಅದರ ಅಧ್ಯಕ್ಷತೆಯನ್ನ ಸಾಮಾನ್ಯವಾಗಿ ಸಭಾಪತಿ ವಹಿಸಲ್ಲ, ಸ್ಪೀಕರ್ ಅಥವಾ ಉಪಸ್ಪೀಕರ್ ಇಲ್ಲದಿದ್ದಾಗ ಮಾತ್ರ ವಹಿಸ್ಬೋದು.
ಯಾಕೆ ಅವ್ರ ವಹಿಸಲ್ಲ?
ಯಾಕಂದ್ರೆ ಉಪರಾಷ್ಟ್ರಪತಿ ಅಂದ್ರೆ ಸಭಾಪತಿ ಅವರು ರಾಜ್ಯಸಭೆಯ ಸದಸ್ಯರಲ್ಲ, ಅದಕ್ಕೋಸ್ಕರ. ಇನ್ನೊಂದು ವ್ಯತ್ಯಾಸ ಅಂದ್ರೆ ಅವರು ಸಾಮಾನ್ಯವಾಗಿ ಮತ ಹಾಕಲ್ಲ, ಯಾಕಂದ್ರೆ ಸದಸ್ಯರಲ್ಲ. ಕೇವಲ ಮತಗಳು ಸಮ ಆದಾಗ ಮಾತ್ರ ನಿರ್ಣಾಯಕ ಮತ ಹಾಕ್ತಾರೆ.
ಓಕೆ, ಅರ್ಥ ಆಯ್ತು. ಈಗ ಸಂಸತ್ತಿನ ಅತಿ ಮುಖ್ಯವಾದ ಕೆಲಸ ಅಂದ್ರೆ ಕಾನೂನು ರಚಿಸುವ ಪ್ರಕ್ರಿಯೆ, ಲೆಜಿಸ್ಲೇಟಿವ್ ಪ್ರೊಸೀಜರ್ ಬಗ್ಗೆ ಮಾತಾಡೋಣ. ಒಂದು ಬಿಲ್ ಹೇಗೆ ಆಕ್ಟ್ ಆಗುತ್ತೆ, ಏನದು ಪ್ರಾಸೆಸ್?
ಹೌದು, ಸಂಸತ್ತಿನ ಪ್ರಧಾನ ಕೆಲಸವೇ ಕಾನೂನುಗಳನ್ನ ಮಾಡೋದು. ಇದನ್ನ ಅವರು ಮಸೂದೆಗಳ ಮೂಲಕ ಮಾಡ್ತಾರೆ. ಒಂದು ಮಸೂದೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಪಾಸಾಗಿ ಆಮೇಲೆ ರಾಷ್ಟ್ರಪತಿಗಳ ಒಪ್ಪಿಗೆ ಸಿಕ್ಕಿದ್ಮೇಲೆ ಅದು ಕಾಯ್ದೆ, ಆಕ್ಟ್ ಆಗತ್ತೆ.
ಎಷ್ಟು ತರಹದ ಬಿಲ್ಗಳಿವೆ?
ಸ್ಥೂಲವಾಗಿ ಹೇಳೋದಾದ್ರೆ ನಾಲ್ಕು ಮುಖ್ಯ ವಿಧಗಳಿವೆ. ಒಂದು, ಸಾಮಾನ್ಯ ಮಸೂದೆ, ಆರ್ಡಿನರಿ ಬಿಲ್. ಎರಡು, ಹಣಕಾಸು ಮಸೂದೆ, ಮನಿ ಬಿಲ್. ಮೂರು, ವಿತ್ತೀಯ ಮಸೂದೆ, ಫೈನಾನ್ಷಿಯಲ್ ಬಿಲ್ ಮತ್ತು ನಾಲ್ಕು, ಸಂವಿಧಾನ ತಿದ್ದುಪಡಿ ಮಸೂದೆ, ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಬಿಲ್.
ಪ್ರತಿಯೊಂದಕ್ಕೂ ಸ್ವಲ್ಪ ಬೇರೆ ಬೇರೆ ಪ್ರಕ್ರಿಯೆ ಇದೆ.
ಸರಿ, ಮೊದಲು ಸಾಮಾನ್ಯ ಮಸೂದೆ ಬಗ್ಗೆ ಹೇಳಿ. ಅದು ಹೇಗೆ ಪಾಸಾಗುತ್ತೆ?
ಸಾಮಾನ್ಯ ಮಸೂದೆಯನ್ನ ಲೋಕಸಭೆಯಲ್ಲಾದ್ರೂ ಮಂಡಿಸಬಹುದು, ರಾಜ್ಯಸಭೆಯಲ್ಲಾದ್ರೂ ಮಂಡಿಸಬಹುದು. ಒಬ್ಬ ಮಂತ್ರಿ ಮಂಡಿಸಿದ್ರೆ ಅದನ್ನ ಸರ್ಕಾರಿ ಮಸೂದೆ ಅಂತಾರೆ. ಬೇರೆ ಸದಸ್ಯರು ಮಂಡಿಸಿದ್ರೆ ಖಾಸಗಿ ಸದಸ್ಯ ಮಸೂದೆ ಅಂತಾರೆ.
ಓಕೆ.
ಒಂದು ಸದನದಲ್ಲಿ ಮಂಡನೆ ಆದ್ಮೇಲೆ ಅದು ಹಲವು ಹಂತಗಳನ್ನ ದಾಟ್ಬೇಕು. ಮುಖ್ಯವಾಗಿ ಮೂರು ವಾಚನಗಳು ಇರುತ್ತೆ.
ಹ್ಮ್.
ಮೊದಲನೇ ವಾಚನದಲ್ಲಿ ಸುಮ್ನೆ ಮಂಡನೆ ಅಷ್ಟೇ, ಹೆಚ್ಚು ಚರ್ಚೆ ಇರಲ್ಲ.
ಹ್ಮ್
ಎರಡನೇ ವಾಚನ ಬಹಳ ಮುಖ್ಯ. ಇಲ್ಲಿ ಮಸೂದೆಯ ತತ್ವಗಳ ಬಗ್ಗೆ ಸಾಮಾನ್ಯ ಚರ್ಚೆ ನಡೆಯುತ್ತೆ. ಬೇಕಾದ್ರೆ ಅದನ್ನ ಒಂದು ಸಂಸದೀಯ ಸಮಿತಿಗೆ ಕಳಿಸಿ ವಿವರವಾಗಿ ಪರಿಶೀಲನೆ ಮಾಡಿಸ್ತಾರೆ. ಸಮಿತಿ ವರದಿ ಕೊಟ್ಮೇಲೆ ಸದನದಲ್ಲಿ ಪ್ರತಿ ಕ್ಲಾಸ್ ಬೈ ಕ್ಲಾಸ್ ಚರ್ಚೆ ಮಾಡಿ, ತಿದ್ದುಪಡಿಗಳಿದ್ರೆ ಅದಕ್ಕೆ ವೋಟ್ ಹಾಕಿ ಪರಿಗಣಿಸ್ತಾರೆ.
ಆಮೇಲೆ?
ಮೂರನೇ ವಾಚನದಲ್ಲಿ ಮಸೂದೆಯನ್ನ ಒಟ್ಟಾರೆಯಾಗಿ ಅಂಗೀಕರಿಸಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಅಂತಿಮ ಚರ್ಚೆ ಮತ್ತು ಮತದಾನ ನಡೆಯುತ್ತೆ. ಇಲ್ಲಿ ಸರಳ ಬಹುಮತ, ಅಂದ್ರೆ ಹಾಜರಿದ್ದು ಮತ ಹಾಕಿದವರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಒಪ್ಪಿದ್ರೆ ಮಸೂದೆ ಆ ಸದನದಲ್ಲಿ ಪಾಸಾಯ್ತು ಅಂತ ಅರ್ಥ.
ಆಮೇಲೆ ಅದು ಇನ್ನೊಂದು ಸದನಕ್ಕೆ ಹೋಗುತ್ತೆ.
ಹೌದು, ಎರಡನೇ ಸದನದಲ್ಲೂ ಹೆಚ್ಚು ಕಡಿಮೆ ಇದೇ ಪ್ರಕ್ರಿಯೆ ನಡೆಯುತ್ತೆ. ಅವರು ಅದನ್ನ ಒಪ್ಪಬಹುದು, ಅಥವಾ ತಿದ್ದುಪಡಿಗಳ ಜೊತೆ ಒಪ್ಪಿ ವಾಪಸ್ ಮೊದಲ ಸದನಕ್ಕೆ ಕಳಿಸಬಹುದು, ಅಥವಾ ಪೂರ್ತಿಯಾಗಿ ತಿರಸ್ಕರಿಸಬಹುದು, ಅಥವಾ ಏನೂ ಆಕ್ಷನ್ ತಗೊಳ್ಳದೆ ಆರು ತಿಂಗಳ ಕಾಲ ಇಟ್ಕೋಬಹುದು.
ಒಂದು ವೇಳೆ ಎರಡೂ ಸದನಗಳ ಮಧ್ಯೆ ಒಮ್ಮತ ಮೂಡ್ಲಿಲ್ಲ ಅಂದ್ರೆ, ಡೆಡ್ಲಾಕ್ ಆದ್ರೆ?
ಹೌದು, ಹಾಗಾದಾಗ ಬಿಕ್ಕಟ್ಟುಂಟಾಗುತ್ತೆ. ಆಗ ಸಂವಿಧಾನದಲ್ಲಿ ಒಂದು ಅವಕಾಶ ಇದೆ. ರಾಷ್ಟ್ರಪತಿಗಳು ಎರಡೂ ಸದನಗಳ ಜಂಟಿ ಅಧಿವೇಶನವನ್ನ ಕರೀಬಹುದು.
ಜಾಯಿಂಟ್ ಸಿಟ್ಟಿಂಗಾ?
ಹೌದು. ಇದರ ಅಧ್ಯಕ್ಷತೆಯನ್ನ ಲೋಕಸಭಾ ಸ್ಪೀಕರ್ ವಹಿಸ್ತಾರೆ. ಅಲ್ಲಿ ಎರಡೂ ಸದನಗಳ ಸದಸ್ಯರೆಲ್ಲ ಒಟ್ಟಿಗೆ ಕೂತು ಹಾಜರಿದ್ದು ಮತ ಹಾಕುವ ಒಟ್ಟು ಸದಸ್ಯರ ಸರಳ ಬಹುಮತದಿಂದ ಮಸೂದೆಯ ಭವಿಷ್ಯವನ್ನ ನಿರ್ಧರಿಸ್ತಾರೆ.
ಇಲ್ಲಿ ಯಾರಿಗನುಕೂಲ?
ಸಾಮಾನ್ಯವಾಗಿ ಲೋಕಸಭೆಗೆ. ಯಾಕಂದ್ರೆ ಅವರ ಸಂಖ್ಯೆ ರಾಜ್ಯಸಭೆಗಿಂತ ಜಾಸ್ತಿ ಇರುತ್ತಲ್ಲ. ಆದ್ರೆ ಈ ಜಂಟಿ ಅಧಿವೇಶನ ಅನ್ನೋದು ಬಹಳ ಅಪೂರ್ವ. ಇದುವರೆಗೆ ಕೇವಲ ಮೂರು ಸಲ ಮಾತ್ರ ನಡೆದಿದೆ.
ಓಕೆ, ಎರಡೂ ಸದನಗಳಿಂದ ಪಾಸ್ ಆದ್ಮೇಲೆ ರಾಷ್ಟ್ರಪತಿಗಳ ಹತ್ರ ಹೋಗುತ್ತಲ್ವಾ? ಅವರ ಪಾತ್ರ ಏನು?
ಹೌದು, ಕೊನೆಗೆ ಅದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗುತ್ತೆ. ಆಗ ರಾಷ್ಟ್ರಪತಿಗಳಿಗೆ ಮೂರು ಆಯ್ಕೆಗಳಿರುತ್ತೆ ಸಾಮಾನ್ಯ ಮಸೂದೆಗೆ. ಒಂದು, ಅದಕ್ಕೆ ಒಪ್ಪಿಗೆ ಕೊಡಬಹುದು. ಆಗ ಅದು ಕಾನೂನು ಆಗುತ್ತೆ.
ಸರಿ.
ಎರಡು, ಒಪ್ಪಿಗೆಯನ್ನ ತಡೆಹಿಡಿಯಬಹುದು, ವಿತ್ಹೋಲ್ಡ್ ಅಸೆಂಟ್. ಆಗ ಆ ಮಸೂದೆ ಅಲ್ಲಿಗೆ ರದ್ದಾಗುತ್ತೆ. ಮೂರು, ಅದು ಹಣಕಾಸು ಮಸೂದೆ ಆಗಿರದಿದ್ರೆ ಅದನ್ನ ಮರುಪರಿಶೀಲನೆಗಾಗಿ ವಾಪಸ್ ಸಂಸತ್ತಿಗೆ ಕಳಿಸಬಹುದು.
ವಾಪಸ್ ಕಳಿಸಿದ್ರೆ?
ಆಗ ಸಂಸತ್ತು ಅದನ್ನ ಮತ್ತೆ ಚರ್ಚಿಸಿ, ತಿದ್ದುಪಡಿ ಮಾಡಿಯೋ ಅಥವಾ ಮಾಡದೆಯೋ ಮತ್ತೆ ಪಾಸ್ ಮಾಡಿ ರಾಷ್ಟ್ರಪತಿಗಳಿಗೆ ಕಳಿಸಿದ್ರೆ ಆಗ ಮಾತ್ರ ಅವರು ಅದಕ್ಕೆ ಒಪ್ಪಿಗೆ ಕೊಡ್ಲೇಬೇಕು. ಅದನ್ನ ತಡೆಯೋಕಾಗಲ್ಲ.
ಹೋ, ಸರಿ, ಈಗ ಹಣಕಾಸು ಮಸೂದೆಗಳು, ಮನಿ ಬಿಲ್ಸ್ ಬಗ್ಗೆ ಹೇಳಿ. ಅವು ಹೇಗೆ ಬೇರೆ?
ಹ್ಮ್ ಹಣಕಾಸು ಮಸೂದೆಗಳ ವಿಷಯದಲ್ಲಿ ಪ್ರಕ್ರಿಯೆ ಬಹಳ ವಿಭಿನ್ನವಾಗಿದೆ. ಇವು ಮುಖ್ಯವಾಗಿ ತೆರಿಗೆ, ಸರ್ಕಾರದ ಖರ್ಚು, ಸಾಲ ಇತ್ಯಾದಿ ಹಣಕಾಸಿನ ವಿಷಯಗಳಿಗೆ ಅನುಚ್ಛೇದ ನೂರ ಹತ್ತರಲ್ಲಿ ಇದರ ಡೆಫಿನಿಷನ್ ಇದೆ, ಸಂಬಂಧಪಟ್ಟ ಮಸೂದೆಗಳು.
ಇದರ ವಿಶೇಷತೆ ಏನು?
ಹಲವಾರು ವಿಶೇಷತೆಗಳಿವೆ. ಒಂದು, ಇದನ್ನ ಕೇವಲ ಲೋಕಸಭೆಯಲ್ಲೇ ಮಂಡಿಸ್ಬೇಕು, ರಾಜ್ಯಸಭೆಯಲ್ಲಿ ಮಂಡಿಸೋ ಹಾಗಿಲ್ಲ.
ಓ.
ಎರಡು, ಇದನ್ನ ಮಂಡಿಸೋಕೆ ರಾಷ್ಟ್ರಪತಿಯವರ ಪೂರ್ವಾನುಮತಿ ಬೇಕು. ಮೂರು, ಇದನ್ನ ಮಂತ್ರಿಗಳು ಮಾತ್ರ ಮಂಡಿಸಬಹುದು. ಅಂದ್ರೆ ಇದು ಯಾವಾಗ್ಲೂ ಸರ್ಕಾರಿ ಮಸೂದೆಯೇ ಆಗಿರತ್ತೆ.
ರಾಜ್ಯಸಭೆಯ ಪಾತ್ರವೇನು ಇಲ್ಲಿ?
ಇಲ್ಲಿ ರಾಜ್ಯಸಭೆಯ ಅಧಿಕಾರ ತುಂಬಾನೇ ಸೀಮಿತ. ಲೋಕಸಭೆಯಲ್ಲಿ ಪಾಸಾಗಿ ರಾಜ್ಯಸಭೆಗೆ ಹೋದಾಗ ರಾಜ್ಯಸಭೆ ಅದನ್ನ ತಿರಸ್ಕರಿಸೋ ಹಾಗಿಲ್ಲ, ಅದಕ್ಕೆ ತಿದ್ದುಪಡಿ ಮಾಡೋ ಹಾಗಿಲ್ಲ.
ಹಾಗಾದ್ರೆ ಏನ್ ಮಾಡ್ಬೋದು?
ಅವರು ಕೇವಲ ತಮ್ಮ ಶಿಫಾರಸುಗಳನ್ನ, ರೆಕಮೆಂಡೇಶನ್ಸ್ ಕೊಡಬಹುದು ಅಷ್ಟೇ. ಅದು ಕೂಡ ಹದ್ನಾಲ್ಕು ದಿನಗಳ ಒಳಗೆ ವಾಪಸ್ ಲೋಕಸಭೆಗೆ ಕಳಿಸಬೇಕು.
ಹದ್ನಾಲ್ಕು ದಿನದಲ್ಲಿ ಕಳಿಸಿಲ್ಲ ಅಂದ್ರೆ?
ಆಗ ರಾಜ್ಯಸಭೆ ಒಪ್ಪಿಕೊಂಡಿದೆ ಅಂತಾನೆ ಪರಿಗಣಿಸಲಾಗುತ್ತೆ. ಲೋಕಸಭೆಗೆ ವಾಪಸ್ ಬಂದಾಗ ಲೋಕಸಭೆ ಆ ಶಿಫಾರಸುಗಳನ್ನ ಒಪ್ಕೊಳ್ಬಹುದು ಅಥವಾ ತಿರಸ್ಕರಿಸಬಹುದು. ಲೋಕಸಭೆಯ ನಿರ್ಧಾರವೇ ಅಂತಿಮ.
ಅಬ್ಬಾ, ಅಂದ್ರೆ ಹಣಕಾಸಿನ ವಿಷಯದಲ್ಲಿ ಪೂರ್ತಿ ಅಧಿಕಾರ ಲೋಕಸಭೆಗೆ ಇದೆ ಅಂತಾಯ್ತು.
ಹೌದು, ಬಹುತೇಕ ಹಾಗೇನೆ. ರಾಷ್ಟ್ರಪತಿಗಳ ಹಂತದಲ್ಲೂ ಒಂದು ವ್ಯತ್ಯಾಸ ಇದೆ. ಅವರು ಹಣಕಾಸು ಮಸೂದೆಗೆ ಒಪ್ಪಿಗೆ ಕೊಡಬಹುದು ಅಥವಾ ತಡೆಹಿಡಿಬೋದು. ಆದ್ರೆ ಮರುಪರಿಶೀಲನೆಗೆ ವಾಪಸ್ ಕಳ್ಸೋ ಹಾಗಿಲ್ಲ.
ಯಾಕೆ?
ಯಾಕಂದ್ರೆ ಅದನ್ನ ಮೊದಲೇ ಅವರ ಶಿಫಾರಸ್ಸಿನ ಮೇರೆಗೆ ತಾನೇ ಮಂಡಿಸಿರೋದು.
ಹೌದು ಹೌದು. ಒಂದು ಬಿಲ್ ಮನಿ ಬಿಲ್ ಹೌದೋ ಅಲ್ವೋ ಅಂತ ಡಿಸೈಡ್ ಮಾಡೋರು ಯಾರು?
ಆ ಅಂತಿಮ ಅಧಿಕಾರ ಲೋಕಸಭಾ ಸ್ಪೀಕರ್ ಅವರದು. ಅವರು ಸರ್ಟಿಫೈ ಮಾಡಿದ್ರೆ ಅದೇ ಫೈನಲ್. ಅದನ್ನ ಕೋರ್ಟ್ನಲ್ಲೂ ಪ್ರಶ್ನಿಸೋ ಹಾಗಿಲ್ಲ.
ಓಕೆ. ಈಗ ಸಂಸದರಿಗೆ ಕೆಲವೊಂದು ವಿಶೇಷ ಹಕ್ಕುಗಳು, ವಿನಾಯಿತಿಗಳು ಇರ್ತಾವಲ್ಲ, ಪಾರ್ಲಿಮೆಂಟರಿ ಪ್ರಿವಿಲೇಜಸ್ ಅಂತಾರಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಸಂಸತ್ತಿಗೆ ಮತ್ತು ಅದರ ಸದಸ್ಯರಿಗೆ ತಮ್ಮ ಕೆಲಸಗಳನ್ನ ಸ್ವತಂತ್ರವಾಗಿ, ಧೈರ್ಯವಾಗಿ, ಪರಿಣಾಮಕಾರಿಯಾಗಿ ಮಾಡೋಕೆ ಅನುಕೂಲ ಆಗ್ಲಿ ಅಂತ ಸಂವಿಧಾನವೇ ಕೆಲವು ವಿಶೇಷಾಧಿಕಾರಗಳನ್ನ, ವಿನಾಯಿತಿಗಳನ್ನ ಕೊಟ್ಟಿದೆ.
ಯಾವ ತರಹದ ಹಕ್ಕುಗಳು?
ಇದರಲ್ಲಿ ಎರಡು ವಿಧ. ಒಂದು, ಇಡೀ ಸದನಕ್ಕೆ ಇರೋ ಸಾಮೂಹಿಕ ಹಕ್ಕುಗಳು. ಉದಾಹರಣೆಗೆ, ಸದನದ ಕಲಾಪಗಳನ್ನ ಯಾರೂ ಬೇಕಾದ್ರೂ ಪ್ರಕಟಿಸೋ ಹಾಗಿಲ್ಲ. ಸದನ ಅದನ್ನ ನಿಯಂತ್ರಿಸಬಹುದು. ಹೊರಗಿನವರನ್ನ ಕಲಾಪದಿಂದ ಹೊರಗಿಡಬಹುದು. ಸದನದ ನಿಯಮಗಳನ್ನ ತಾವೇ ರೂಪಿಸ್ಕೋಬಹುದು. ಸದನದ ನಿಂದನೆ ಮಾಡಿದ್ರೆ ಶಿಕ್ಷಿಸಬಹುದು.
ಹ್ಮ್.
ಇನ್ನೊಂದು, ಸದಸ್ಯರಿಗೆ ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ಇರೋ ಹಕ್ಕುಗಳು.
ಓ, ವೈಯಕ್ತಿಕವಾಗಿ.
ಹೌದು. ಉದಾಹರಣೆಗೆ, ಸದನದೊಳಗೆ ಅವ್ರೇನ್ ಮಾತಾಡಿದ್ರು ಅದಕ್ಕೆ ಅವ್ರಿಗೆ ಪೂರ್ತಿ ವಾಕ್ ಸ್ವಾತಂತ್ರ್ಯ ಇರುತ್ತೆ. ಅದನ್ನ ಕೋರ್ಟಲ್ಲಿ ಪ್ರಶ್ನಿಸೋ ಹಾಗಿಲ್ಲ.
ಹೌದಾ?
ಹೌದು. ಇನ್ನೊಂದು, ಅಧಿವೇಶನ ನಡೀತಾ ಇರುವಾಗ ಮತ್ತು ಅಧಿವೇಶನ ಶುರುವಾಗೋಕೆ ನಲವತ್ತು ದಿನ ಮುಂಚೆ, ಮುಗಿದ ಮೇಲೆ ನಲವತ್ತು ದಿನದವರೆಗೆ ಸಿವಿಲ್ ಪ್ರಕರಣಗಳಲ್ಲಿ ಅವರನ್ನ ಅರೆಸ್ಟ್ ಮಾಡೋ ಹಾಗಿಲ್ಲ. ಆದ್ರೆ ಕ್ರಿಮಿನಲ್ ಕೇಸ್ಗಳಿಗೆ ಇದು ಅನ್ವಯಿಸಲ್ಲ.
ಹಾಗೆ ಅಧಿವೇಶನ ನಡಿಬೇಕಾದ್ರೆ ಕೋರ್ಟಲ್ಲಿ ಸಾಕ್ಷಿ ಹೇಳೋಕ್ ಹೋಗ್ಬೇಕು ಅಂತ ಒತ್ತಾಯ ಮಾಡೋ ಹಾಗಿಲ್ಲ.
ಓಕೆ, ಇವೆಲ್ಲ ಯಾಕೆ ಬೇಕು?
ಮುಖ್ಯವಾಗಿ ಸಂಸದರು ಯಾವುದೇ ಭಯ, ಒತ್ತಡ ಇಲ್ಲದೆ ತಮ್ಮ ಕರ್ತವ್ಯ ನಿರ್ವಹಿಸ್ಲಿ ಅನ್ನೋ ಕಾರಣಕ್ಕೆ. ಆದ್ರೆ ಈ ಹಕ್ಕುಗಳು ಅನ್ಲಿಮಿಟೆಡ್ ಏನೂ ಅಲ್ಲ. ಅವು ಸಂವಿಧಾನಕ್ಕೆ, ಸದನದ ನಿಯಮಗಳಿಗೆ, ಮೂಲಭೂತ ಹಕ್ಕುಗಳಿಗೆ ಒಳಪಟ್ಟಿರ್ತವೆ.
ಸರಿ, ಈಗ ಕೊನೆಯದಾಗಿ ಒಂದು ಬಹಳ ಇಂಪಾರ್ಟೆಂಟ್ ವಿಷಯಕ್ಕೆ ಬರೋಣ. ನಾವು ಕೇಳಿರ್ತೀವಿ, ಬ್ರಿಟಿಷ್ ಸಂಸತ್ತು ಸಾರ್ವಭೌಮ, ಸಾವರೆನ್ ಅಂತ. ಅಂದ್ರೆ ಅದರ ಅಧಿಕಾರಕ್ಕೆ ಮಿತಿನೇ ಇಲ್ಲ, ಅದು ಏನ್ ಬೇಕಾದರೂ ಕಾನೂನು ಮಾಡ್ಬೋದು ಅಂತ. ನಮ್ಮ ಭಾರತೀಯ ಸಂಸತ್ತು ಕೂಡ ಹಾಗೇನಾ? ಅಷ್ಟೊಂದು ಪವರ್ಫುಲ್ಲಾ?
ಇಲ್ಲ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಬ್ರಿಟನ್ನಲ್ಲಿ ಸಂಸದೀಯ ಸಾರ್ವಭೌಮತ್ವ ಇದೆ ನಿಜ, ಆದರೆ ಭಾರತದಲ್ಲಿ ಆ ರೀತಿ ಇಲ್ಲ. ನಮ್ಮ ಸಂಸತ್ತಿನ ಅಧಿಕಾರಗಳಿಗೆ ಕೆಲವು ಸ್ಪಷ್ಟವಾದ ಮಿತಿಗಳಿವೆ.
ಓ, ಹಾಗಾದರೆ ನಮ್ಮ ಸಂಸತ್ತು ಸಾರ್ವಭೌಮ ಅಲ್ಲ?
ಅಲ್ಲ, ಅದು ಶಕ್ತಿಶಾಲಿ, ಆದ್ರೆ ಸರ್ವೋಚ್ಚ ಅಥವಾ ಅನಿಯಂತ್ರಿತ ಅಧಿಕಾರ ಅದಕ್ಕಿಲ್ಲ.
ಯಾಕೆ? ಯಾವ ಮಿತಿಗಳಿವೆ?
ಮುಖ್ಯವಾಗಿ ನಾಲ್ಕು ಕಾರಣಗಳನ್ನ ಹೇಳಬಹುದು. ಒಂದು, ನಮ್ಮದು ಲಿಖಿತ ಸಂವಿಧಾನ. ಸಂವಿಧಾನವೇ ದೇಶದ ಅತ್ಯುನ್ನತ ಕಾನೂನು. ಸಂಸತ್ತು ಸಂವಿಧಾನದ ಚೌಕಟ್ಟಿನ ಒಳಗೇನೆ ಕೆಲಸ ಮಾಡಬೇಕು, ಸಂವಿಧಾನಕ್ಕೆ ವಿರುದ್ಧವಾಗಿ ಕಾನೂನು ಮಾಡೋಕಾಗಲ್ಲ.
ಸರಿ, ಮೊದಲನೇ ಮಿತಿ ಲಿಖಿತ ಸಂವಿಧಾನ.
ಹೌದು. ಎರಡನೆಯದು, ನಮ್ಮದು ಒಕ್ಕೂಟ ವ್ಯವಸ್ಥೆ, ಫೆಡರಲ್ ಸಿಸ್ಟಮ್. ಅಂದ್ರೆ ಅಧಿಕಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಹಂಚಿಕೆಯಾಗಿದೆ. ಸಂವಿಧಾನದಲ್ಲೇ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಇದೆಯಲ್ಲ?
ಹೌದು.
ಸಂಸತ್ತು ಸುಲಭವಾಗಿ ರಾಜ್ಯ ಪಟ್ಟಿಯಲ್ಲಿರೋ ವಿಷಯಗಳ ಮೇಲೆ ಕಾನೂನು ಮಾಡೋ ಹಾಗಿಲ್ಲ. ಸೊ ಫೆಡರಲ್ ಸ್ಟ್ರಕ್ಚರ್ ಒಂದು ಮಿತಿ.
ಓಕೆ.
ಮೂರನೆಯದು ನ್ಯಾಯಾಂಗ ಪರಿಶೀಲನೆ, ಜುಡಿಷಿಯಲ್ ರಿವ್ಯೂ.
ಮೂರನೇದು
ಸಂಸತ್ತು ಮಾಡಿದ ಯಾವುದೇ ಕಾನೂನು ಸಂವಿಧಾನದ ಮೂಲ ಆಶಯಗಳಿಗೆ, ನಿಯಮಗಳಿಗೆ ವಿರುದ್ಧವಾಗಿದೆ ಅಂತ ಕಂಡುಬಂದ್ರೆ ಸುಪ್ರೀಂ ಕೋರ್ಟ್ ಅಥವಾ high court ಗಳು ಆ ಕಾನೂನನ್ನ ಅಸಿಂಧುಗೊಳಿಸಬಹುದು. ಈ ಅಧಿಕಾರ ನ್ಯಾಯಾಂಗಕ್ಕಿದೆ.
ಹ್ಮ್ ಇದು ದೊಡ್ಡ ಮಿತಿ.
ಹೌದು. ನಾಲ್ಕನೆಯದು ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್. ಸಂವಿಧಾನ ನಾಗರಿಕರಿಗೆ ಕೆಲವು ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ. ಸಂಸತ್ತು ಈ ಹಕ್ಕುಗಳನ್ನ ಮೊಟಕುಗೊಳಿಸುವಂಥ ಅಥವಾ ಕಸಿದುಕೊಳ್ಳುವಂಥ ಕಾನೂನುಗಳನ್ನ ಮಾಡುವಂತಿಲ್ಲ.
ಸರಿ, ಸೊ ಈ ನಾಲ್ಕು ಕಾರಣಗಳಿಂದ ಲಿಖಿತ ಸಂವಿಧಾನ, ಒಕ್ಕೂಟ ವ್ಯವಸ್ಥೆ, ನ್ಯಾಯಾಂಗ ಪರಿಶೀಲನೆ ಮತ್ತು ಮೂಲಭೂತ ಹಕ್ಕುಗಳು ನಮ್ಮ ಸಂಸತ್ತು ಸಾರ್ವಭೌಮ ಅಲ್ಲ.
ಕರೆಕ್ಟ್. ಅದು ಶಕ್ತಿಶಾಲಿಯಾದ ಶಾಸಕಾಂಗ ಹೌದು, ಆದ್ರೆ ಅದರ ಅಧಿಕಾರಗಳು ಸಂವಿಧಾನದ ಮಿತಿಗಳಿಗೆ ಒಳಪಟ್ಟಿವೆ. ಅದು ಸಂವಿಧಾನಕ್ಕೆ ಅಧೀನವಾಗಿ ಕೆಲಸ ಮಾಡಬೇಕು.
ಹಾಗಾದರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ರಾಷ್ಟ್ರಪತಿ, ರಾಜ್ಯಸಭೆ ಮತ್ತು ಲೋಕಸಭೆ ಈ ಮೂರನ್ನೂ ಒಳಗೊಂಡಿರೋ ನಮ್ಮ ಸಂಸತ್ತು ಒಂದು ಸಂಕೀರ್ಣವಾದ ಆದರೆ ಸುಭದ್ರವಾದ ವ್ಯವಸ್ಥೆ. ಕಾನೂನು ಮಾಡೋದು, ಸರ್ಕಾರದ ಮೇಲೆ ನಿಗಾ ಇಡೋದು ಇದರ ಮುಖ್ಯ ಕೆಲಸ.
ಆದರೆ ಎಲ್ಲವೂ ಸಂವಿಧಾನದ ಚೌಕಟ್ಟಿನಲ್ಲೇ ನಡೆಯುತ್ತೆ.
ಹೌದು, ನೀವ್ ಹೇಳಿದ್ದು ಸರಿ. ಲೋಕಸಭೆ ನೇರವಾಗಿ ಜನರನ್ನ ಪ್ರತಿನಿಧಿಸಿದ್ರೆ, ರಾಜ್ಯಸಭೆ ರಾಜ್ಯಗಳ ಹಿತಾಸಕ್ತಿಗಳನ್ನ ಮತ್ತೆ ಸ್ವಲ್ಪ ಮಟ್ಟಿಗೆ ತಜ್ಞರ, ಅನುಭವಿಗಳ ಅಭಿಪ್ರಾಯವನ್ನ ತರುತ್ತೆ. ಈ ಎರಡರ ನಡುವಿನ ಅಧಿಕಾರ ಹಂಚಿಕೆ, ಕಾನೂನು ಮಾಡುವಾಗ ನಡೆಯೋ ಚರ್ಚೆಗಳು, ಈ ನಿಯಂತ್ರಣ ಮತ್ತು ಸಮತೋಲನ ಇದೆಯಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಆರೋಗ್ಯಕ್ಕೆ ಬಹಳ ಮುಖ್ಯ.
ಹೌದು, ಸರ್ಕಾರ ಸಂಸತ್ತಿಗೆ ಜವಾಬ್ದಾರಿಯಾಗಿರ್ಬೇಕು, ಸಂಸತ್ತು ಅಂತಿಮವಾಗಿ ಜನರಿಗೆ ಉತ್ತರದಾಯಿಯಾಗಿರ್ಬೇಕು ಅನ್ನೋದೇ ಇದರ ಮೂಲ ಉದ್ದೇಶ ಅಲ್ವಾ?
ಖಂಡಿತವಾಗಿಯೂ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ, ಧನ್ಯವಾದಗಳು. ನಮ್ಮ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣವೆ?
ಖಂಡಿತ, ಹೇಳಿ.
ಈಗ ನೋಡಿ, ಜಗತ್ತು ಎಷ್ಟು ವೇಗವಾಗಿ ಬದಲಾಗ್ತಿದೆ. ಹೊಸ ಹೊಸ ಸವಾಲುಗಳು ಬರ್ತಿವೆ, ತಂತ್ರಜ್ಞಾನ ಬದಲಾಗ್ತಿವೆ. ಈ ಸಂದರ್ಭದಲ್ಲಿ ನಮ್ಮ ಸಂಸತ್ತಿನ ಈಗಿನ ಕಾರ್ಯವೈಖರಿ, ಅದರ ನಿಯಮಗಳು, ಪ್ರಕ್ರಿಯೆಗಳು ಇವು ಪರಿಣಾಮಕಾರಿ ಆಡಳಿತ ಕೊಡೋಕೆ, ಸರ್ಕಾರದ ಉತ್ತರದಾಯಿತ್ವವನ್ನ ಖಚಿತಪಡಿಸೋಕೆ ಸಂಪೂರ್ಣವಾಗಿ ಸಾಕಾಗುತ್ತಾ, ಅಥವಾ ಕಾಲಕ್ಕೆ ತಕ್ಕ ಹಾಗೆ ಇದರಲ್ಲಿ ಏನಾದರೂ ಸುಧಾರಣೆಗಳು, ಬದಲಾವಣೆಗಳು ಆಗ್ಬೇಕಾದ ಅಗತ್ಯ ಇದೆ ಅಂತ ಅನಿಸ್ತಾ? ಇದರ ಬಗ್ಗೆ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡಬಹುದು.
ಹ್ಮ್ ಬಹಳ ಒಳ್ಳೆಯ ಪ್ರಚೋದನಾಕಾರಿ ಪ್ರಶ್ನೆ. ಈ ಆಲೋಚನೆಯೊಂದಿಗೆ ಇವತ್ತಿಗೆ ನಿಲ್ಲಿಸೋಣ. ಎಲ್ಲರಿಗೂ ಧನ್ಯವಾದಗಳು.